ಎಲ್ರಿಗೂ ನಮಸ್ಕಾರ. ಸತ್ಯದೀಪ ಏನಿದು ಸತ್ಯದೀಪ ಅಂತ ಯೋಚನೆ ಮಾಡ್ತಿದ್ದೀರಾ? ದೀಪದಲ್ಲಿ ದೇವಿಯನ್ನ ಆರಾಧನೆ ಮಾಡೋದು, ದೇವಿಗೆ ಮಾಡೋ ಎಲ್ಲಾ ತರಹದ ಪೂಜೆ ಪುನಸ್ಕಾರಗಳನ್ನ ಈ ದೀಪಕ್ಕೂ ಕೂಡ ಮಾಡ್ಲಾಗತ್ತೆ. ಈ ಸತ್ಯದೀಪದ ಎದುರಿಗೆ ನಿಂತ್ಕೊಂಡು ಏನೇ ಒಳ್ಳೇದನ್ನ ಬೇಡ್ಕೊಂಡ್ರು ಅದು ನೆರವೇರತ್ತೆ ಅನ್ನೋ ನಂಬಿಕೆ ಇದೆ. ಕರ್ನಾಟಕದಲ್ಲಿ ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ಈ ಸತ್ಯದೀಪ ಇದೆ. ಅಂತಹದ್ದೇ ಒಂದು ಸತ್ಯದೀಪ ಪ್ರತಿಷ್ಠಾಪನೆ ರಾಮನಗರ ಜಿಲ್ಲೆ ಹಾರೋಹಳ್ಳಿಯ ಮರಳವಾಡಿ ಹೋಬಳಿಯ ಮಲ್ಲಿಗೆ ಮೆಟ್ಟಲಿನ ಶ್ರೀ ಕ್ಷೇತ್ರ ವನದುರ್ಗ ಪಾರ್ವತಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಯಾವಾಗ ಅಂತ ಕೇಳ್ತಾ ಇದ್ದೀರಾ? ಇದೇ ಡಿಸೆಂಬರ್ 1ನೇ ತಾರೀಕು ಅಲ್ಲಿ ಸತ್ಯದೀಪ ಪ್ರತಿಷ್ಠಾಪನೆ ನಡೀತಾ ಇದೆ. ಈ ಸತ್ಯದೀಪ ಪ್ರತಿಷ್ಠಾಪನೆ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಶ್ರೀ ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿ, ಅಧ್ಯಕ್ಷರು, ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ, ತುಮಕೂರು, ಶ್ರೀ ಕಕ್ಕಾಡು ಪುರುಷೋತ್ತಮ ನಂಬೋದರಿ ತಂತ್ರಿಗಳು, ಶ್ರೀ ಮಂಜುನಾಥ ಅಡಿಗ ತಂತ್ರಿಗಳು, ಶ್ರೀ ಕ್ಷೇತ್ರ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಶ್ರೀ ನಿತ್ಯಾನಂದ ಅಡಿಗ ತಂತ್ರಿಗಳು, ಶ್ರೀ ಕ್ಷೇತ್ರ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಹಾಗೂ ಶ್ರೀ ತೇಜೇಶ್ ಕುಮಾರ್ ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ವನದುರ್ಗ ಪಾರ್ವತಿ ದೇವಸ್ಥಾನ ಇವರ ಉಪಸ್ಥಿತಿಯಲ್ಲಿ ಡಿಸೆಂಬರ್ 1, 2024ರಂದು ನೆರವೇರಲಿದೆ. ನೀವೆಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಿ ಈ ಸತ್ಯದೀಪ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ.